ತಹಸೀಲ್ದಾರ್ ಇಲ್ಲಿ ಚಿಕ್ಕಲ್ಕಿ ಕ್ರಾಸಿಗೆ ಪ್ರತಿಭಟನೆ ಆತು. ಚಿಕ್ಕಲಕ್ಕಿ ಕ್ರಾಸ್ ಪ್ರತಿಭಟನೆ ಒಳಗ ಫಸ್ಟ್ ನಾವ್ ಏನು ವಿಚಾರ ಮಾಡಿದ್ವಿ ಅಂತ ಹೇಳ್ತಂದ್ರ, ಹಂತ ಹಂತವಾಗಿ ಹೋರಾಟ ಹೋಗ್ಲಿ, ಇದು ಕಾವೇರ್ತೈತೆ ಅನ್ನುವಂತ ಕಾರಣ ಇಟ್ಟುಕೊಂಡ ಎಲ್ಲಾ ಭಾಗದೊಳಗ ಮಾಡಿ. ಯಾಕಂದ್ರೆ ಈ ಭಾಗದ ಈ ನೆಲ ಹೆಂಗೈತೆ ಅಂತ ಹೇಳ್ತಂದ್ರ, ಇದು ಹೋರಾಟಗಾರರಿದ್ದಂತ ನೆಲ. ಬಹಳಷ್ಟು ಜನ ಇಲ್ಲಿ ತಮ್ಮೆಲ್ಲರಿಗೂ ಗೊತ್ತ, ಹಿರಿಯರಿಗೆ ನಾವು ಹೇಳುವಂತದ್ದಿಲ್ಲ, ನಾವು ಸಣ್ಣವರದೀವು. ಈ ಭಾಗದೊಳಗ ಹೋರಾಟದ ನೆಲ ಐತಿ, ಹೋರಾಟದ ಕಿಚ್ಚ ಐತಿ ಅಂತೇಳಿ ನಮಗ್ ಗೊತ್ತಿತ್ತು. ತೊದಲಬಾಗಿ ಎತ್ ನೀರಾವರಿ ಸಿಂದ ಇಲ್ಲೆಲ್ಲ ಸ್ಟೇಜ್ ಹಾಕಿ ಇಲ್ಲಿ ಹಾಕಿದ್ವು, ಈ ಇಲ್ಲಿನೂ ಆಗಿತ್ತು. ಎಲ್ಲಾ ಕದಮ್ ಅವರು, ನಮ್ ಕರ್ಜಿಗೆಯವರು ಎಲ್ಲ ಹಿರಿಯರಿದ್ರು. ನಾವು ಕೂಡ ಹೋರಾಟದಾಗ ಬಂದ ಭಾಗವಹಿಸಿ ಪೂರ ನಮಗ್ ಗೊತ್ತಿತ್ತು. ಇಲ್ಲಿ ಈ ಹೋರಾಟದ ನೆಲೆ ಎಲ್ಲೇ ಐತೆ ಅಂತೇಳಿ ಗೊತ್ತಿತ್ತು. ಆದ್ರೂ ನಿಮ್ಮನ್ನ ನಾವ್ ಹೆಂಗ್ ಮಾಡಿದ್ವಿ ಅಂತ ಹೇಳ್ತಂದ್ರೆ, ನೀವು ಗಟ್ಟಿ ಎದಿರಿಲ್ಲೋ ಗಟ್ಟಿ ಎದಿರಿಲ್ಲೋ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡ ಎಲ್ಲಾ ಕಡೆ ತಾಲೂಕಾ ತುಂಬಾ ವಿಸ್ತರಣೆಯಾಗಿ ಚಳವಳಿ ಇಲ್ಲಿ ಬರ್ತೈತೆ ಅಂತೇಳಿ ನಮಗ್ ಮೊದಲ ಗೊತ್ತಿತ್ತು. ಅದಕ್ಕಾಗಿ ನಾವು ಅವತ್ತ ಜಂಬಿಗಿ ಆ ಪೂಲ್ ಬ್ರಿಡ್ಜ್ ಮೇಲೆ ನಾವು ಮಾಡ್ತೀವಿ ಅಂತ ಹೇಳ್ತಂದ್ವಿ. ಅಲ್ಲಿ ಇಲ್ಲಿದ್ದಂತ ಹೋರಾಟಗಾರ, ಹೇ ನಾವು ಇಲ್ಲೇ ಮಾಡ್ತೀವಿ ನೀವು ಯಾಕೆ ಅನ್ನುವಂಥದ್ದಾತು. ಅದಾದ ನಂತರ ಸಾಯಂಕಾಲ 7-8 ಆತು, SC ಅವರು ಬಂದ್ರು. SC ಅವರು ಬಂದಂತ ಹಲವಾರು ವಿಚಾರಗಳ ಚರ್ಚೆ ಆದವು. ಅದು ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಗ್ತಿರ್ತತಿ. ಅದಾದ ನಂತರ ಜಂಬಿಗಿ ಬ್ರಿಡ್ಜ್ ಆತು. ಜಂಬಿಗಿ ಬ್ರಿಡ್ಜ್ ಮೇಲೆ ಅದಾದ ನಂತರ ನಿನ್ನೆ ರಮಾನಿಯ ಸಾಹಿಬಿ ಒಳಗೆ ಒಂದು ತೀರ್ಮಾನ ಆತು. ಇಲ್ಲಿ ತೊದಲಬಾಗಿ ರೈತರು ನಮ್ಮವರು, ಇವ್ರು ಯಾರು ಸಂಘಟನೆದವ್ರು ಬಂದಿದ್ದಿಲ್ಲ, ಕದಮ್ ಅವರು ಬಂದಿದ್ದಿಲ್ಲ, ಕರ್ಜಿಗೆ ಅವರು ಬಂದಿದ್ದಿಲ್ಲ. ನಾವು ಹೇಳಿದ್ವಿ ಅವ್ರಿಗೆ, ಅಣ್ಣಾರ ಜವಾಬ್ದಾರಿಯಿಂದ ತಗೋತಾರೋ, ಅವ್ರು ಬಂದಿಲ್ಲ, ಸಿಟ್ಟಿಗೆ ಬಂದಿಲ್ಲ ಅವ್ರು. ಆದ್ರೂ ಕೂಡ ಅವ್ರಿಗೆ ಫೋನ್ ಮುಖಾಂತರ ಹೇಳ್ತೀವಿ, ಫೋನ್ ಮುಖಾಂತರ ಮಾತಾಡಿ ಆ ನಿರ್ಧಾರ ತಗೋತೀವಿ ಅನ್ನುವಂತ ಕಾರಣ ಇಟ್ಕೊಂಡು ಇಲ್ಲಿ ಈ ಹೋರಾಟದ ನೆಲದೊಳಗ ಏನ್ ಘೋಷಣೆ ಮಾಡಿ ಅತ್ಯಂತ ಈ ಭಾಗದ ಎಲ್ಲ ರೈತ ತಮ್ಮಂದಿರಿಗೂ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಕತಿ. ಇನ್ನ ವಿಷಯಕ್ಕೆ ಬರೋಣ. ಕಬ್ಬಿನ ಬಿಲ್ಲ ಘೋಷಣೆ ಆಗುವವರೆಗೂ ನಾವು ಪ್ರತಿಭಟನೆ ಮಾಡೋಣ ಅನ್ನುವಂತ ಕಾರಣ ಇಟ್ಕೊಂಡು ಅಹೋರಾತ್ರಿ ಧರಣಿ ನಡೆದೈತಿ.
ಏನಾತ?
ಈ ಧರಣಿಗೆ ಇಲ್ಲಿದ್ದಂತ ಒಂದ್ ಮೂರ್ನಾಲ್ಕು ಮಂದಿ ಅನ್ನೋಕ್ಕಿಂತನೂ ಇಂದು ಇದಾಗ ಹಿಂದೆಗಡೆ ನಾವು ಇದೇ ಒಂದು 5 ನಿಮಿಷದಿಂದ ಒಂದು ಚರ್ಚೆ ಮಾಡಿದೆವು.
ನಾ ಅಲ್ಲೇ ಅದಾನ. ಹಾ ಹಾ.
ಒಂದು ಈ ಭಾಗ ಎಲ್ಲಾ ಭಾಗದ ಈ ಭಾಗದ ಹಿರಿಯರು ಕೂಡಿ ಒಂದು ಸಮಿತಿ ಮಾಡೋನು. ಆ ಹಿರಿಯರು ಏನಂತ ನಿರ್ಣಯ ಫೈನಲ್.
ಹಾ.
ಯಾಕಂದ್ರೆ ಎಲ್ಲಾ ವ್ಯಕ್ತಿ ಅಂದ್ರೆ ಒಬ್ಬ ವ್ಯಕ್ತಿ ಮೇಲೆ ಇದು ಹೋರಾಟ ಇರುವುದಿಲ್ಲ.
ಅಭಿ.
ಇಲ್ಲಿ ಎಲ್ಲಾ ಹಿರಿಯರು ಏನಂತ ಐತಿ, ಬಹಳಷ್ಟು ಜನರ ಶ್ರಮ ಇರ್ತೈತಿ.
ಏನ ಅಭಿ ಎಲ್ಲಾ ಕಡೆ ಸ್ಟಾಪೇ ಕಟ್ಟಿ ಹೋಗುದ.
ಒಂದು ಪ್ರತಿಭಟನೆ ಆಗ್ಬೇಕಂತ ಹೇಳ್ತಂದ್ರ ಬರೇ ಬಂದ ನಾವೇನಾರೇ ಮೈಕ್ದಾಗ ಮಾತಾಡ್ತೀವಿ ಅಂತ ಹೇಳ್ತಾರ ಹೋರಾಟ ನಡೀತಿರಂಗಿಲ್ಲ. ಈ ಭಾಗದ ಬಹಳಷ್ಟು ಜನರ ಶ್ರಮ ಇರ್ತೈತಿ. ಒಂದು ಪ್ರತಿಭಟನೆ ಆಗ್ಬೇಕಂತ ಹೇಳ್ತಾರ, ಅಲ್ಲೆಲ್ಲ ನೆರಳದ ವ್ಯವಸ್ಥೆ ಆಗಿರ್ಬೋದು, ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಒಂದು ಚಾ ನೀರ್ ಹಿಡ್ಕೊಂಡ ಪ್ರತಿಯೊಂದು ಜವಾಬ್ದಾರಿ ಅನ್ನುವಂಥದ್ದು ಇರ್ತೈತಿ.
ಸಾವಳ ಸರಿ.
ಅದಕ್ಕ ಎಲ್ಲರ ಶ್ರಮ ಇರ್ತೈತಿ. ಅವ್ರೆಲ್ಲರನ್ನು ವಿಶ್ವಾಸಕ್ಕೆ ತಗೊಂಡ ನಾವು ನೀವೆಲ್ಲರೂ ಕೂಡಿ ಇದನ್ನ ಹೋರಾಟ ಮಾಡೋನು. ನಮ್ಮ ಹೋರಾಟ ಗುರಿ ಒಂದೇ ಏನಂತ ಹೇಳ್ತಂದ್ರ, ಕಬ್ಬಿನ ದರ ಘೋಷಣೆ ಆಗ್ಬೇಕು, ಬಾಕಿ ಬಿಲ್ ಏನೇನದಾವ ಅನ್ನುವಂಥದ್ದು ಕ್ಲಾರಿಟಿ ಆಗ್ಬೇಕು ಅನ್ನುವಂತ ಆಲೋಚನೆ ಇಟ್ಟುಕೊಂಡು ನಾವೆಲ್ಲರೂ ಏನೈತೆ ಹೋರಾಟದೊಳಗೆ ಭಾಗವಹಿಸಿದೀವಿ. ಹೋರಾಟ ಮಾಡೋಣ. ಒಂದು ಕಮಿಟಿ ಇರ್ತೈತಿ. ಇಲ್ಲಿಂದ ನೀವೆಲ್ಲರೂ ಕೂಡಿ ಏನ್ ಹೇಳ್ತಿರ್ಲ ಅದನ್ನ ನಾವು ನೀವು ಕೂಡಿ ಮುಂದುವರ್ಸುನು. ದಯವಿಟ್ಟು ತಾವ್ ಯಾರೂ ಕೂಡ ಅನ್ಯತೆ ಭಾವಿಸಬಾರ್ದು. ಇಲ್ಲ ಮೊನ್ನೆ ದಿನ ಚಿಕ್ಕಲಕ್ಕಿ ಕ್ರಾಸ್ನ ಹಂಗಾತು ಹಿಂಗಾತು ಅಂತಕ್ಕಂಥದ್ದು ಎಲ್ಲರನ್ನು ನಾವು ಎಲ್ಲಾ ಭಾಗದಿಂದ ಕರ್ಸುನು. ನಾಳೆ ದಿನ ಯಾಕಂದ್ರೆ ಇವತ್ತೆಲ್ಲರಿಗೆ ಫೋನ್ ಹಚ್ತೀವಿ ನಾವು, ಜಮಖಂಡಿ ತಾಲೂಕಿರ್ಲಿ, ಮುಧೋಳ್ ಇರ್ಲಿ, ಮೊನ್ನೆ ದಿನ ಈ ಬಬಲೇಶ್ವರ ತಾಲೂಕಿನ ಜನರನ್ನು ಕರೆಸಿದ್ವಿ. ನಮ್ ನಮ್ ಸಂಪರ್ಕ ಇದ್ದಂತವ್ರಿಗೆ ಫೋನ್ ಹಚ್ಚಿ ಕರೆಸಿ ಆ ಭಾಗದ ಹೋರಾಟಗಾರರು ಸುಧಾ ಬಂದಿದ್ರು. ಅದಕ್ಕಾಗಿ ಇವತ್ತಿನ ದಿನ ಹೋರಾಟ ಏನಿರ್ತದೆ, ಒಂದು ನನಗ ಸಂಶಯ ಕಾಡ್ತತಿ. ಏನಂತ ಹೇಳಿತ್ತಂದ್ರ, DC ನೇತೃತ್ವದೊಳಗ ಆ ಬಿಲ್ ಫೈನಲ್ ಆತಂತ ಹೇಳ್ತಂತ ಒಪ್ಕೊಳ್ಳಿ ನಾವು. ಫೈನಲ್ ಆತಂದ್ರ ಈ ಕಾರ್ಖಾನೆ ಮಾಲೀಕರು ಮುಚ್ಚಳಿಕೆ ಪತ್ರ ಬರೆದು ಕೊಡ್ಲಿಕ್ಕೆ ಹೇಳ್ತಾರ ಮತ್ತು ನಮ್ಗೆ ಅನ್ಯಾಯ ಮಾಡ್ತಾರೋ. ಈ ವೇದಿಕೆ ಹೆಂಗಿರ್ಬೇಕಂತ ಹೇಳ್ತಾರ. ನನ್ನ ಒಂದು ಸಲಹೆ, ನನ್ನ ಒಂದು ನಾವು ಸಣ್ಣವಾಗಿ ನನ್ನ ಅನಿಸಿಕೆ ಏನಂತ ಹೇಳ್ತಂದ್ರ, DC ನೇತೃತ್ವದೊಳಗ ಏನ ಘೋಷಣೆ, ಬಿಲ್ ಘೋಷಣೆ ಆಗ್ತತ್ಲ, ಆ ಬಿಲ್ಲಿಗೆ ಈ ಎಲ್ಲಾ ಕಾರ್ಖಾನೆದವರು ಒಪ್ಕೋಬೇಕು. ಯಾಕಂದ್ರ ನಾ ಬಹಳಷ್ಟು ದಿನ ಹಿಂದಿಡಿದ ನಂದು ಒಂದು ಆಲೋಚನೆ ಐತಿ. ನಾನು ಪದೇ ಪದೇನೆ ಹೇಳ್ಕೊತದನು, ಇಲ್ಲೆಲ್ಲ ಹಿರಿಯರದಿರಿ, ಒಂದ ದರ ಘೋಷಣೆ ಆಗ್ಬೇಕು. ಅವರು ಕೂಡ ಅದ ಕಬ್ಬಿಗೆ ಅದ ಗೊಬ್ಬರ ಅದ ನೀರ ಆಸೆ ಕಬ್ಬು ಬೆಳ್ಸ್ಯಾರ, ನಮಗೆ ತಾರತಮ್ಯ ಆಗತೈತಿ. ಆ ತಾರತಮ್ಯ ಈ ಭಾಗದ ಎಲ್ಲಾ ಹೋರಾಟಗಾರ ನೀವು ಸಜ್ಜಾಗಿರಿ, ನಮಗೊಂದು ವಿಶ್ವಾಸ ಬಂದೈತಿ. ಬಿಲ್ಲ ಎಂದೂ ಕೂಡ ಇದು ತಾರತಮ್ಯ ಆಗುದಿಲ್ಲ, ಏಕರೂಪದ ಬೆಲೆ ನಿರ್ಣಯ ಆಗಬೇಕು. ಇದು ಬಾಗಲಕೋಟೆ ಜಿಲ್ಲೆ, ಬೆಳಗಾಂ ಜಿಲ್ಲೆ ಒಳಗ ಆಗೈತಿ. ಇನ್ನೊಂದೇನ್ ಹೇಳ್ತಂತ ಹೇಳ್ತಾರೆ, ಇಲ್ಲೇ ಶಿವಾನಂದ್ ಪಾಟೀಲ್ ಅವರು ನಮ್ಮನ್ನ ಒಡೆದಾಳತ್ತಾರ. ಹೆಂಗ್ ಒಡೆದಾಳತ್ತಾರ ಅಂತಂದ್ರ, ಇಲ್ರಿ ಕೃಷ್ಣಾ ಬೆಲ್ಟ್ ಇದ್ದಂತ ಇಳುವರಿ ಹೆಚ್ಚ ಬೀಳ್ತತಿ, ಅದಕ್ಕಾಗಿ ಅದು ಘೋಷಣೆ ಆದಂತ ಬಿಲ್ ಎರಡ ಜಿಲ್ಲೆಗೆ ಸೀಮಿತ ಅನ್ನುವಂತ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಮಗೆ ದ್ರಾಕ್ಷಿ ಬೆಳೆಗಾರರ ಒಳಗ ಸುಧಾ ಮೋಸ ಆಗೈತಿ. ಹ್ಯಾಂಗ ಮೋಸ ಅಂತ ಹೇಳ್ತಂದ್ರ, ನಮ್ ಜಗ್ಗು ಹೇಳ್ತಿದ್ರು ಗದ್ದಾದವ್ರು, ಪರಸು ಸಾಟೆ ಆಗ್ಲಿ ಜಗ್ಗು ಆಗ್ಲಿ, ಅಲ್ಲೇನೋ ವಿಮಾ ಇನ್ಸೂರೆನ್ಸ್ ಅನ್ನುವಂಥದ್ದು ಏನೈತಿ ಬಿಜಾಪುರಕ್ಕೂ ಮತ್ತು ಬಾಗಲಕೋಟೆಗೆ ಅವ್ರು ಚೇಂಜ್ ಮಾಡ್ಯಾರ. ಈ ಗಡಿ ಭಾಗದಾಗಿದ್ದಂಥವ್ರಿಗೇನೋ ಈಗ ನಮ್ಮ ಬಾಗಲಕೋಟೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವ್ರಿಗೆ 35,000 ರೂಪಾಯಿನೋ ಕೊಟ್ಟಿರ್ತ ಒಂದ್ ಎಕರೆಕ, ಆ ಕಡೆ ಇದ್ದವ್ರಿಗೆ 70,000 ತಾರತಮ್ಯ ಆಗೈತೆ ಅನ್ನುವಂಥ ಸುದ್ದಿ ಐತಿ. ಅದಕ್ಕಾಗಿ ಈ ತಾರತಮ್ಯ ನಮಗ್ ಹೋಗ್ಬೇಕು. ತಾರತಮ್ಯ ಹೋಗ್ಬೇಕಂತ ಹೇಳಿತಂದ್ರ ನಮ್ಮ ಗಟ್ಟಿ ನಿಲುವು ಇರ್ಬೇಕಾಕತಿ. ನಾವು ನೀವೆಲ್ಲರೂ ಕೂಡ ಹೋರಾಟ ಮಾಡೋಣ. ನಾವು ದೇಸಾಯಿ ಸರ್ಕಲ್ದಲ್ಲಿ ಹರ್ಯಾವತ್ತ ಮುಂಜಾನೆ ಒಳಗ ಎಲ್ಲಾ ಸಂಘಟನೆದವರು ಕೂಡ ಬೆಂಬಲ ಕೊಟ್ಟಾರ. ಕಾಲೇಜ್ ಹುಡುಗರಾಗಿರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆದವರಾಗಿರ್ಬೋದು, ಆಟೋ ರಿಕ್ಷಾದವರು ಸಂಪೂರ್ಣ ತಮ್ಮ ಆಟೋಗಳನ್ನ ನಿಲ್ಲಿಸಿ ನಮಗ ಹೋರಾಟಕ್ಕೆ ಶಕ್ತಿ ತುಂಬ್ಯಾರ. ಅದಕ್ಕೆ ಎಲ್ಲಾ ಭಾಗದಿಂದ ಇಲ್ಲಿ ರೈತರು ಬಂದಾರ. ಕುಂಬಾರಳದವ್ರು ನಮ್ಮ ನಾಗಪ್ಪನ ಹೆಗಡೆ ಅವರಾಗ್ಲಿ, ಒಟ್ಟು ಅವ್ರಿವ್ರ ಅನ್ನೋದು ಎಲ್ಲರೂ ಸನಾಳದವರಾಗ್ಲಿ, ಮುತ್ತೂರು, ಮೈಲೂರು, ಆಲ್ಬಾಳ್ ಹೆಸರು ಹೇಳಾರ್ದ ಬಟ್ ಸಂಪೂರ್ಣ ರೈತರು ಬಂದಾರ. ಹೋರಾಟಕ್ಕ ಒಂದು ಶಕ್ತಿ, ಇದು ಶಕ್ತಿ ಆರಂಭ ಆಗೈತಿ. ಯಾಕಂದ್ರೆ ಈ ಶಕ್ತಿ ಇದು ಎಲ್ಲಿಗೆ ಮುಟ್ತತೆ ತಿಳಿತಂದ್ರ ಇದು ನಮಗ ಗೆಲುವು ಸಿಗುವವರೆಗೂ ಈ ಹೋರಾಟ ಈ ಶಕ್ತಿಗೆ ಐತಿ ಅಂತಕ್ಕಂತ ಒಂದು ಆಲೋಚನೆ ಇಟ್ಟುಕೊಂಡ ಬಾಳ್ ಮಾತಾಡಕತ್ರ ಏನಾಗಿಬಿಡ್ತದೆ, ಕೆಲವ್ರಿಗೆ ಬ್ಯಾಸರ ಆಗಿಬಿಡ್ತದೆ, ಏನಪ್ಪ ಬಾಳ್ ಮಾತಾಡತ್ತಾರ ಅಂತಕ್ಕಂಥದ್ದು. ಅದಕ್ಕೆ ಹಲವಾರು ವಿಚಾರಗಳನ್ನ ಅತ್ತ ಮುಂದೆ ನಾವು ಹೇಳ್ಬೇಕಾಕತಿ. ಯಾಕೆ ಹೇಳ್ತೀವಿ ಅಂತ ಹೇಳಿತಂದ್ರೆ, ಇದನ್ನ ನಾನು ಇವತ್ತು ನಿಮ್ಮೆಲ್ಲರ ಕೋಟಿ ಆಕತಿ, 30,000 ಕೋಟಿ ಗಂಟ್ಲೆ ಪಂಚ್ ಗ್ಯಾರಂಟಿ ಮಾಡಿ ಗ್ಯಾರಂಟಿ ಕೊಟ್ಟರಿ ಕೊಡ್ರಿ. ಅವರು ಬಡಬಗ್ರ ತಮ್ಮ ಬದುಕನ್ನ ಕಟ್ಕೊಳಕ್ ಕೊಟ್ಟರಿ, ನಮ್ಗೇನು ಇರೋದಿಲ್ಲ. ನಾವು ಬೆಳೆಸಂತವ್ರು 20-25 ಸಾವಿರ ಕೋಟಿ ರೂಪಾಯಿ ಟ್ಯಾಕ್ಸ್ ದೊಳಗ ಒಂದು 2,000 ಕೋಟಿ ರೂಪಾಯಿ ನಮ್ಮ ರೈತರಿಗೆ ನೀವು ಕೊಟ್ರೆ ತಿಳಿತಂದ್ರ ಶಾಶ್ವತವಾಗಿ ನೀವು ರೈತ ರಾಮಯ್ಯ ಆಗಿ ಉಳಿತಿ. ಅದಕ್ಕಾಗಿ ಅನ್ನ ರಾಮಯ್ಯ ಅಕ್ಕಿ ಕೊಟ್ಟು ಹೆಂಗ ಅನ್ನ ರಾಮಯ್ಯ ಅನಿಸ್ಕೊಳತ್ತಿಲ್ಲ, ಅದಕ್ಕ ಶಾಶ್ವತವಾಗಿ ನೀ ರೈತ ರಾಮಯ್ಯ ಆಗಿ ಉಳಿತಿ. ಯಾಕಂದ್ರೆ ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಆದ್ರ ಮಾಡಿದಂತ ಕೆಲಸ ಅದು ನಿರಂತರ ಉಳಿತೈತಿ. ಅದಕ್ಕಾಗಿ ನಾವು ಇಲ್ಲೆಲ್ಲರೂ ಶಾಂತರೀತವಾಗಿ ಪ್ರತಿಭಟನೆ ಮಾಡೋಣ. ಬೇಕಾದಷ್ಟು ಒತ್ತಡ ಬರ್ಲಿ, ನಾವು ಯಾರನ್ನೂ ಇಲ್ಲಿ ರಾಜಕಾರಣ ಮಾಡುವಕ್ ಬಂದಿಲ್ಲ. ಆದ್ರ ಹರ್ಯಾವತ್ಲೆ ಒಂದು ಸರ್ಕಲ್ದೊಳಗ ಸುದಾ ಸ್ವಲ್ಪ ಘಟನೆ ಆಯ್ತು. ಏನಂತ ಹೇಳ್ತಾರೆ ತಮ್ಮೆಲ್ಲರ ಮುಂದೆ ಹೇಳ್ಬೇಕಾಕೈತಿ. ನಾವು ಅವಾಚ್ಯ ಶಬ್ದಗಳಿಂದ ಸ್ವಲ್ಪ ಏನೇನೋ ಆಗ್ತಿರ್ತೈತಿ. ಅದಕ್ಕೆ ದಯವಿಟ್ಟ ಎಲ್ಲಾ ರೈತ ಅಂತಂದ್ರು ಮುಕ್ತವಾಗಿ ಮಾತಾಡಬೇಕು. ಇದೇನ ರಾಜಕೀಯ ವೇದಿಕೆ ಅಲ್ಲ ಇದು. ಈ ವೇದಿಕೆ ಇರ್ತಕ್ಕಂಥದ್ದು ರೈತ ವೇದಿಕೆ ಐತಿ. ಇದು ಅತ್ಯಂತ ಎಲ್ಲರಿಗೆ ನಾವು ಯಾವಾಗಲಿ ಗೌರವ ಕೊಟ್ಟು ಗೌರವ ತಗೊಂಡಂತವ್ರು ನಾವು. ಅದಕ್ಕಾಗಿ ಯಾರೂ ಕೂಡ ಅಶಬ್ದ ಮಾತಾಡುವಂಥದ್ದಾಗ್ಲಿ, ಏನಾರೇ ಆಕ್ರೋಶದೊಳಗೆ ನಾವು ಮಾತಾಡುವಂಥದ್ದಾಗ್ಲಿ ಆಗ್ಬಾರ್ದು. ಆಕ್ರೋಶದೊಳಗೆ ನಾವು ಮಾತಾಡಿ ಮನಿಗೆ ಹೋಗ್ಬೋದು ಇವತ್ತ, ಆದ್ರ ಆ ಮಾತ ನಿರಂತರ ಉಳಿದಿರ್ತಾವ. ನಾವು ಮಾತಾಡಿ ಇವತ್ತ ನಮ್ಮ ಮನಿಗ ಅಂದವ ಯಾವಾಗಾದ್ರೂ ಸುಧಾ ಅವ್ ಮರ್ತು ಬಿಡ್ತಾನ ಅನಿಸ್ಕೊಂಡಂತ ವ್ಯಕ್ತಿ ನಿರಂತರ ಆ ವ್ಯಕ್ತಿಯ ಮನುಷ್ಯನೊಳಗೆ ಇರ್ತೈತಿ. ಅದಕ್ಕ ಚುಬಚಲ್ರಿ, ಚುಬಚಿ ಗ್ರಾಮದವರು ಆ ಒಂದು ಹೋರಾಟದ ಶಕ್ತಿ ವಿಚಾರಗಳನ್ನ ತಿಳ್ಕೊಂಡ ಆ ಸಂಘಟನೆ ಒಳಗೆ ಸೇರ್ತೀವಿ ಅಂತ ಹೇಳ್ತ ಬಂದಾರು. ಅದು ಸಂತೋಷ. ಆದ್ರ ಒಂದವ್ರಿಗೆ ವಿನಂತಿ, ಇವತ್ತೇನೋ ಮಂದಿ ಕಾಣೈತೆ ಕಿಶಿಂದ ಜನ ಆಕ್ರೋಶ ಜನಾಂದೋಲನ ಎದ್ದತ್ತೆ ಅಂತ ಹೇಳಿ ತಿಳಿದ ಶಾಲ್ ಹಾಕೊಂಡ ಹೊಡಮಳ್ ನೀವು ತೆಗೆದಾದ್ರೆ ದಯವಿಟ್ಟ ನೀವು ಸಂಘಟನೆ ಒಳಗೆ ಬೇಡ, ನೀವು ರೈತರಾಗಿ ಇರ್ರಿ ಅಂತಕ್ಕಂಥ ನನ್ನ ವೈಯಕ್ತಿಕ ವಿನಂತಿ ಐತಿ. ಇಲ್ಲ ಅದೇನ್ ಬೇಕಾದಾಗ್ಲೇ ನಾ ಶಾಲ್ ಹೆಗಲ ಮೇಲೆ ಇರ್ತನೋ, ಅದೇನ್ ಬೇಕಾದಾಗ್ಲೇ ಅನ್ನುವಂತ ಭಾವನೆ ನಿಮ್ಗಿತ್ತ ಹೇಳ್ತಂದ್ರ ನೀವು ವೇದಿಕೆ ಒಳಗೆ ಬಂದ ಆ ಶಾಲ್ ಹಾಕೋರಿ, ಹಾಕೋತ್ನನ್ನುವಂತ ವಿಚಾರ ನಾವು ಹಿಂದ ಅದನ್ನ ಹೇಳಿದವ್ರಿಗೆ. ಅದ್ರಲ್ಲಿ ಇಲ್ಲ ನಾವು ಹಾಕೋತೀವಿ ಅಂತ ಹೇಳಿ ಅವ್ರು ಶಪಥ ಮಾಡ್ಯಾರವರು. ಅದಕ್ಕಾಗಿ ತಾವು ಇಲ್ಲಿ ಬರ್ಲಿ, ಇಡೀ ಹೋರಾಟ ಈ ಚಳವಳಿ ಒಳಗ ಸಂಘಟನೆ ಒಳಗ ಅವ್ರು ಸೇರ್ತತ್ತೆ, ಅವ್ರ ಖುಷಿ ಐತಿ. ಅವ್ರಿಗೆ ಶಾಲ್ ಹೆಗಲ ಮೇಲೆ ಹಾಕೊಂಡು ಅವ್ರ ವಿಚಾರಗಳನ್ನ ಅವರು ಹೇಳ್ತಾರು. ಇಲ್ಲಿ ತಾಲೂಕಾ ಅಧ್ಯಕ್ಷರು, ಜಮಖಂಡಿ ತಾಲೂಕಾ ಅಧ್ಯಕ್ಷ ಅಂತೇಳಿ ನಾವು ಸರ್ವಾನುಮತದಿಂದ ಅವ್ರಿಗೆ ಎಲ್ಲ ಹಿರಿಯರ ಹಳಿ ಹೋರಾಟಗಾರರು ಕೂಡಿನ ಸಿರಸೈಲ್ ಬೊಮ್ಮಾರ್ ಅವರ ಅಧ್ಯಕ್ಷ ಅಂತೇಳಿ ನಾವು ಘೋಷಣೆ ಮಾಡಿದ್ವು. ಅವ್ರ ಮುಖಾಂತರ ಬಸವರಾಜ್ ಪಾಟೀಲ್ ಅವರು ಮತ್ತು ಬಸವರಾಜ್ ಕರಬಸನವರು ಅವರಿಗೆ ಇಡೀ ರೈತ ಕುಲದಿಂದ ಧನ್ಯವಾದಗಳನ್ನ ನಾವು ಹೇಳುನು. ಯಾಕಂತ ಹೇಳ್ತಂದ್ರೆ ಈ ಶಾಲ ಹೆಗಲ ಮೇಲೆ ನಿರಂತರ ಇರಬೇಕು, ಹೋರಾಟಕ್ಕ ಒಂದ ದೊಡ್ಡ ಶಕ್ತಿ ಐತೆ ಅಂತ ಹೇಳ್ಕಿಸಿಂದ ಈ ವೇದಿಕೆ ಮುಖಾಂತರ ಹೇಳ್ತಾ ಇಲ್ಲಿ ಇಲ್ಲಿ ಆ ಹೋರಾಟದೊಳಗೆ ಹೆಂಗ ಆಗ್ತೈತೆ ಅಂತಕ್ಕಂಥ ಹಾಕ್ರಿ. ಅವರಿಗೆ ನಮಸ್ಕಾರ. ದಯವಿಟ್ಟು ತಾವೆಲ್ಲರೂ ಸ್ವಲ್ಪ ಎಷ್ಟು ಸಾಧ್ಯದಷ್ಟ ನಾವು ಗಚ್ಚಿರುವಂತ ಕೆಲಸ ಮಾಡೋಣ. ಯಾಕಂತ ಹೇಳಿತಂದ್ರ ನಾವು ನಮ್ಮ ನಡವಳಿಕೆ ಮತ್ತು ಸಾಕಷ್ಟು ಜನ ನೋಡ್ತಿರ್ತಾರೆ. ನಮ್ಮ ನಡವಳಿಕೆ, ನಮ್ಮ ಆಚಾರ ವಿಚಾರ, ನಮ್ಮ ಬಾಯಲ್ಲಿ ಬರ್ತಕ್ಕಂಥ ಶಬ್ದಗಳ ಮೇಲೆ ಸಾಕಷ್ಟು ಜನ ಗಮನ ಇಟ್ಟಿರ್ತೈತಿ. ನಾವೆಲ್ಲರೂ ಒಂದು ಶಿಸ್ತಿನಿಂದ ಬದುಕಟ್ಟುನು, ನಾವು ಶಿಸ್ತಿನಿಂದ ಹೋರಾಟ ಮಾಡೋಣ. ರೈತ ಅಂತಂದ್ರು ನಾವು ಒಂದ ಕುಲ, ನಮ್ಮಲ್ಲಿ ಜಾತಿ ಅಂತಕ್ಕಂಥದ್ದು ಇಲ್ಲ, ಜಾತಿ ಅದು ಇದು ಅಂತಕ್ಕಂಥದ್ದು. ಅದಕ್ಕ ನನ್ಗ ಇಲ್ಲಿ ಮತ್ ನಮ್ಮ ದಾನಗೌಡ ಅವರಾಗ್ಲಿ, ಸುರೇಶನಾಗ್ಲಿ, ಅಜಯನಾಗ್ಲಿ, ಇಲ್ಲಿ ಅವರಿವರೇನದೇ ತಾವೆಲ್ಲರೂ ಕೂಡ ಈ ಹೋರಾಟದೊಳಗೆ ನಾವು ಪೂರ ನಿರಂತರ ಈ ಹೋರಾಟದೊಳಗೆ ಪಾಲ್ಗೊಂಡ ಹೋರಾಟವನ್ನ ಯಶಸ್ವಿಗೊಳಿಸೋಣ ಹೋಗೋಣ ಅಂತ ಹೇಳ್ತಾ ಮತ್ತೆ ಮತ್ತೆ ಮಾತಾಡೋಣ ಈಗ.